ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನನ್ನ ರೈತ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಎಲ್ಲ ನಮ್ಮ ಅನೇಕ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ಗಣನೀಯವಾಗಿ ಏರಿಕೆ ಕಂಡಿದೆ ಅಂತೂ ನಿಜ. ಆದರೆ ರೈತರಿಗೆ ಖುಷಿ ತರುವಂಥ ವಿಷಯನ ಆಗಿದೆ ಸ್ನೇಹಿತರೆ. ಇದರಿಂದ ನಮ್ಮ ವರ್ತಕರು ಮತ್ತು ದಲ್ಲಾಳಿಗಳು ಯಾವ ರೀತಿ ನಮ್ಮ ರೈತರಿಗೆ ಮೋಸ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣ ನೋಡ್ಕೊಂಬರೋಣ. ಮತ್ತು ಯಾರೆಲ್ಲ ದಿನ ದಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ಗಳನ್ನ ನೀವು ದಿನ ದಿನ ಪಡಿಬೇಕಂತೀರಿ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ರೈತರಿಗೆ ದಲ್ಲಾಳಿಗಳು ಮತ್ತು ವರ್ತಕರು ಯಾವ ರೀತಿ ನಮ್ಮ ರೈತರಿಗೆ ಮೋಸ ಮಾಡ್ತಾರೆ ಎನ್ನುವುದರ ಬಗ್ಗೆ ಈ ವಿಡಿಯೋ ಮುಖಾಂತರ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ರೈತರಿಗೆ ತೂಕದಲ್ಲಿ ಮತ್ತು ಬೇರೆ ಬೇರೆ ಊಹಾಪೋಹಗಳಿಂದ ನಮ್ಮ ರೈತರನ್ನು ಹೆದರಿಸುವಂಥ ಕೆಲಸ ಮಾಡ್ತಾರೆ. ಮತ್ತು ಇನ್ನೊಂದು, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ನಮ್ಮ ರೈತರ ಅನುಕೂಲವನ್ನು ಪಡೆದುಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿಗಳನ್ನು ಖರೀದಿ ಮಾಡಿ ಕೈಕೊಟ್ಟು ಹೋಗುವಂಥ ಕೆಲಸ ಮಾಡ್ತಾರೆ. ಹೀಗಾಗಿ ನಮ್ಮ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದೋಖ ಆಗ್ತತಿ ಮತ್ತು ಲುಕ್ಸಾನ್ ಆಗ್ತತಿ. ಹೀಗಾಗಿ ನಮ್ಮ ರೈತರು ಯಾವ ರೀತಿ ನಾವು ಕ್ರಮಗಳನ್ನು ಉಪಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ವಿಶೇಷವಾಗಿ ನಮ್ಮ ಹಾಸನ ಇರ್ಬೋದು, ಬೇಲೂರು ಇರ್ಬೋದು, ಸಾಗರ ಇರ್ಬೋದು, ಎಲ್ಲ ಪ್ರಮುಖ ಮಾರುಕಟ್ಟೆಯಲ್ಲಿ ಇವತ್ತಿನ ಶುಂಠಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಅನ್ನೋದು ನಮ್ಮ ರೈತರಿಗೆ ಗೊತ್ತು. ಇದೇ ಅನುಕೂಲವನ್ನು ಬಳಸಿಕೊಂಡು ನಮ್ಮ ವರ್ತಕರು ಮತ್ತು ದಲ್ಲಾಳಿಗಳು ಯಾವ ರೀತಿ ರೈತರಿಗೆ ಮೋಸ ಮಾಡ್ತಾರೆ ಅನ್ನೋದನ್ನು ಪ್ರತಿಯೊಂದು ವಿಷಯಗಳನ್ನು ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ತೂಕದಲ್ಲಿ, ಎರಡನೇದು ಬೇರೆ ಬೇರೆ ಊಹಾಪೋಹಗಳನ್ನು ನಮ್ಮ ರೈತರಿಗೆ ಹೇಳಿ ಮೋಸ ಮಾಡುವುದು ಮತ್ತು ಬೇರೆ ರಾಜ್ಯಗಳಿಂದ ಇಲ್ಲಿ ರೈತರ ಅನುಕೂಲವನ್ನು ಪಡೆದುಕೊಂಡು ರೈತರ ವಿಶ್ವಾಸವನ್ನು ಪಡೆದುಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳನ್ನು ಮಾರಾಟ ತಗೊಂಡು ಮಾರಾಟ ಮಾ ತೆಗೆದುಕೊಂಡು ರೈತರಿಗೆ ದುಡ್ಡು ಕೊಡದೆ ಹೋಗುವಂಥ, ಜಾಗ ಖಾಲಿ ಮಾಡುವಂಥ ದಲ್ಲಾಳಿಗಳು ಅದಾರು ಮತ್ತು ವರ್ತಕರು ಅದಾರ. ಈ ರೀತಿ ಇದ್ದರೆ ನಾವು ಯಾವ ರೀತಿ ನಮ್ಮ ರೈತರು ಶುಂಠಿ ಬೆಳೆಗಳನ್ನು ಯಾವರಿಗೆ ಮಾರಾಟ ಮಾಡಬೇಕು ಅನ್ನುವುದು ನಮ್ಮ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ವಿಚಾರ ಮಾಡಿ ಮಾರಾಟ ಮಾಡಬೇಕು ಸ್ನೇಹಿತರೆ. ಯಾರಿಗೆಲ್ಲ ನಾವು ಶುಂಠಿ ಬೆಳೆಗಳನ್ನು ಮಾರಾಟ ಮಾಡಬೇಕನ್ನೋದಾದರೆ ನಮ್ಮ ಲೋಕಲ್ ಜನಗಳಿಗೆ, ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಜನರಿಗೆ ಪರಿಚಯ ಇದ್ದಂಥ ವರ್ತಕರಿಗೆ ಮತ್ತು ದಲ್ಲಾಳಿಗಳಿಗೆ ಮಾರಾಟ ಮಾಡಬೇಕು. ಮತ್ತು ತೂಕದಲ್ಲಿ ಅನ್ನೋದಾದರೆ, ನಾವು ಡಿಜಿಟಲ್ ಯಂತ್ರದ ಮುಖಾಂತರ ಶುಂಠಿಗಳನ್ನು ನಾವು ತೂಕ ಮಾಡಿ ಮಾರಾಟ ಮಾಡಿದರೆ ಉತ್ತಮ ಸ್ನೇಹಿತರೆ. ಒಬ್ಬೊಬ್ಬರು ದಲ್ಲಾಳಿಗಳು ಹಳೆಯ ಯಂತ್ರಗಳಿಂದ ತೂಕ ಮಾಡಿ ಮಾರಾಟ ತಗೊಳ್ತಾರೆ. ಹೀಗಾಗಿ ನಮ್ಮ ರೈತರಿಗೆ ತೂಕದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಐದರಿಂದ ಹತ್ತು ಕೆ ಜಿವರೆಗೂ ಶಾರ್ಟೇಜ್ ಬರುವುದು ಉಂಟು ಸ್ನೇಹಿತರೆ. ಇದು ಅನೇಕ ಮಾರುಕಟ್ಟೆಯಲ್ಲಿ ಆಗ್ತಾ ಇರೋದು ಬೆಳಕಿಗೆ ಬಂದಿದೆ ಸ್ನೇಹಿತರೆ. ಹೀಗಾಗಿ ನೀವು ಹೊಸ ಯಂತ್ರದ ಮುಖಾಂತರ, ಡಿಜಿಟಲ್ ಯಂತ್ರದ ಮುಖಾಂತರ ತೂಕ ಮಾಡಿ ಮಾರಾಟ ಮಾಡುವುದು ಉತ್ತಮ ಸ್ನೇಹಿತರೆ. ಮತ್ತೊಂದು ವಿಚಾರ ಏನಪ್ಪ ಅನ್ನೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರಿಗೆ ಮೋಸ ಆಗ್ತಾ ಇರುವುದು ಹೊರಗಿನ ಊಹಾಪೋಹಗಳಿಂದ. ಹೊರಗಿನ ಊಹಾಪೋಹ ಅಂತ ಅನ್ನೋದಾದರೆ, ವರ್ತಕರು ನಮ್ಮ ರೈತರಿಗೆ ಏನೆಲ್ಲ ಹೇಳ್ತಾರೆ ಕಿವಿ ಮಾತುಗಳು ಅನ್ನೋದನ್ನು ನಾವು ತಿಳ್ಕೋಬೇಕಾಗಿದ್ದು ಒಂದು ದೊಡ್ಡ ಸಂಗತಿಯಾಗಿದೆ ಸ್ನೇಹಿತರೆ. ಅದು ಯಾವ ಸಂಗತಿ ಅನ್ನೋದಾದರೆ, ರೈತರಿಗೆ ಆತಂಕ ಹುಟ್ಟಿಸುವಂಥ ಕೆಲಸ ಮಾಡ್ತಾರೆ ವರ್ತಕರು. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಬೆಲೆ ಇಳಿಕೆ ಆಗ್ತೈತಿ, ಹೀಗೆ ಬೇಗನೆ ಮಾರಾಟ ಮಾಡಿ, ಇಂಥ ಊಹಾಪೋಹಗಳನ್ನು ನಮ್ಮ ರೈತರಿಗೆ ಹೇಳಿ ಹೆದರಿಸಿ ಅವರ ಧೈರ್ಯವನ್ನು ಕುಂದಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ರೇಟಿಗೆ ಮಾರಾಟ ತಗೊಳೋರು ಇದ್ದಾರೆ. ಹೀಗಾಗಿ ಇಂಥ ಊಹಾಪೋಹಗಳಿಗೆ ಕಿವಿಗೊಡದೆ ಹೆಚ್ಚಿನ ಪ್ರಮಾಣದಲ್ಲಿ ಮಾರುಕಟ್ಟೆಗಳ ಅಪ್ಡೇಟ್ಗಳನ್ನ ನೀವೆಲ್ಲ ತಿಳಿದುಕೊಂಡು ಉತ್ತಮ ದಿನಗಳಲ್ಲಿ ಮಾರಾಟ ಮಾಡಿದರೆ ಇನ್ನೂ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರಾಜ್ಯದವರ ವರ್ತಕರಿಗೆ ಮಾರಾಟ ಮಾಡೋದು ಉತ್ತಮ ಸ್ನೇಹಿತರೆ. ಎಲ್ಲ ರಾಜ್ಯಗಳಲ್ಲಿ ಮತ್ತು ನಮ್ಮ ಅನೇಕ ಮಾರುಕಟ್ಟೆಗಳಲ್ಲಿ ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ಇಂಥೆಲ್ಲ ದೂರದ ಊರಿಂದ ಬಂದು ನಮ್ಮ ಜನರ ವಿಶ್ವಾಸವನ್ನು ಗಳಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿಗಳನ್ನು ಖರೀದಿ ಮಾಡಿ ದುಡ್ಡು ಕೊಡದೆ ಹೋಗುವಂಥ ದಲ್ಲಾಳಿಗಳು ಅದಾರ ಸ್ನೇಹಿತರೆ, ವರ್ತಕರು ಅದಾರ ಸ್ನೇಹಿತರೆ. ಇಂಥ ವರ್ತಕರನ್ನು ದೂರ ಇಡಿ ಅಂತ ಹೇಳಿಕೊಂಡು ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಬೀಜದ ಶುಂಠಿ ಯಾರಿಗೆಲ್ಲ ಒಳ್ಳೆ ಟಾಪ್ ಕ್ವಾಲಿಟಿ ಶುಂಠಿ, ಬೀಜದ ಶುಂಠಿ ಬೀಜಕ್ಕೆ ಯಾರಿಗೆಲ್ಲ ಬೇಕು ಅಂಥವರೆಲ್ಲ ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ಆ ವಿಡಿಯೋದಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ಅಂತ ಅಂದ್ಕೊಂಡು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.